ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಗರದಲ್ಲಿ ಇಂದು ಪ್ರತಿಭಟನೆ ನಡೆಸಲಾಯಿತು. ನಗರದ ಜನನ ಮಂಟಪದ ಮುಂಭಾಗದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಭುವನೇಶ್ವರಿ ವೃತ್ತ, ಬಿ ರಾಜಯ್ಯ ಜೋಡಿ ರಸ್ತೆ ಮಾರ್ಗವಾಗಿ ಸಾಗಿ ತಾಲೂಕು ಆಡಳಿತದ ಮುಂದೆ ಧರಣಿ ಕುಳಿತು ಕೆಲಕಾಲ ಪ್ರತಿಭಟನೆ ನಡೆಸಿ ತಾಲೂಕು ಆಡಳಿತ ಹಾಗೂ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಮಹೇಶ್ ಮರಿಯಾಲ ಮಾತನಾಡಿದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಎಚ್ಸಿ ಮಹೇಶ್ ಕುಮಾರ್, ಸಿದ್ದರಾಜು, ಮೂಡ್ನಾಕೂಡು ಮಹೇಶ್, ಉಮೇಶ್, ಮಲ್ಲಪ್ಪ, ಚಿನ್ನಸ್ವಾಮಿ, ನಾಗಮಲ್ಲು, ನಾರಾಯಣಸ್ವಾಮಿ, ಬಸವರಾಜು, ಮಹದೇವಸ್ವಾಮಿ, ಸುರೇಶ್, ಮಹೇಂದ್ರ ಕುಮಾರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ರೈತ ವಿರೋಧಿ ಕಾನೂನುಗಳನ್ನು ಜಾರಿ ತರುತ್ತಿರುವ ವಿವೇಕಿ ತಾಲೂಕು ದಂಡಾಧಿಕಾರಿಗೆ ಬೇಕೇ ಬೇಕು.
ನಮ್ಮ ರೈತ ಹೋರಾಟದಲ್ಲಿ ಮಡಿದಂಥ ಎಲ್ಲ ನಮ್ಮ ರೈತ ಹೋರಾಟಗಾರರಿಗೆ ಎಂದು ಸೂಚಿಸ್ತಾ, ಇವತ್ತು ನಮ್ಮ ಸರ್ಕಾರದ ಮತ್ತು ನಮ್ಮ ಆಡಳಿತ ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ರೈತರು ಸ್ವಂತವಾಗಿ ನಾವು ಕಬ್ಬನ ಬಂಡವಾಳ ಹಾಕಿ ಬೆಳೆದ್ರು ಕೂಡ ನಮ್ಮ ಸ್ವಾತಂತ್ರ್ಯವಾಗಿ ಕಬ್ಬನ ಹೊರ ನಾವು ಯಾರಿಗಾದ್ರೂ ಕೊಡ ಅಂತ ಹಕ್ಕು ನಮ್ಗಿಲ್ಲ ನೋಡ್ಕೊಳ್ಳಿ. ಈಗ ಹೊರ ರಾಜ್ಯಗಳಿಗೆ ಕಬ್ಬು ಸಾಗಿಸ್ತಂತ ವ್ಯವಸ್ಥೆ ಒಂದ್ ಎರಡು ವರ್ಷದಿಂದ ಈಚೆಗೆ ನಡೀತಾ ಇತ್ತು. ಅಲ್ಲಿ ಈಚೆಗೆ ಕಬ್ಬುಗಳು ಯಾವುದೇ ತೋಟದಲ್ಲಿ ಉಳಿದೆ ಖಾಲಿ ಆಯ್ತಾ ಇತ್ತು. ಇತ್ತೀಚೆಗೆ ಈಗ ಸಕ್ಕ ಸಕ್ಕರೆ ಆಯುಕ್ತರು ಮತ್ತು ಸಕ್ಕರೆ ಸಚಿವರು ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಗಳಿಗೆ ಹೋಗ ಹೋಗಬಾರ್ದು ಅಂತ ಒಂದು ಆದೇಶನ ಹೊರಡಿಸಿ ಈಗ ರೈತರಿಗೆ ಮರಣ ಶಾಸನದ ಆದೇಶವನ್ನು ಮಾಡಿದ್ರು. ಆದ್ರೆ ಈ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದ ಅವಿವೇಕಿಯಾದಂತ ಇಂಥ ಕಾನೂನುಗಳನ್ನ ತಕೊಂಡ್ಬರ್ತಾ ಇದ್ರೆ ಮುಂದಿನ ದಿನದಲ್ಲಿ ಉಗ್ರವಾದಂತ ಹೋರಾಟಗಳನ್ನ ಮಾಡಬೇಕು ಎಲ್ಲ ಸೇರಿ ಅಂತ. ಪ್ರತಿಯೊಬ್ಬ ರೈತರು ಯಾರಿಗೂ ಕೂಡ ಎದುರ್ಕಡದೆಯೇ, ನಮ್ಮ ನಾವು ಕಷ್ಟ ಬಿದ್ದು ಬೆಳೆದಿರ್ತೀವಿ, ನಾವ್ಯಾಕೆ ಸ್ವಾಮಿ ಎದುರ್ಕೋಬೇಕು ಇನ್ನೊಬ್ರಿಗೆ ಸಾಕ್ಸೋದಕ್ಕೆ? ಧೈರ್ಯ ಕೊಟ್ಟು ಧೈರ್ಯದಿಂದ ಎಲ್ಗಾರು ಸಾಕ್ಸಿ, ನಾವಂತ ಬೆಳೆದಂತ ಪದಾರ್ಥ ನಾವ್ಯಾಕೆ ಎದುರ್ಕೋಬೇಕು? ಅದರಿಂದ ಎದುರ್ಕೊಳ್ಳೋ ಅವಶ್ಯಕ ಬ್ಯಾಡಿ. ಎಲ್ಲರಿಂದ ಒಗ್ಗಟ್ಟಿನಿಂದ ನಾವು ಹೋರಾಟ ಹೋರಾಟ ಮಾಡಿ ಯಾವ್ದಾದ್ರೂ ಪಡ್ಕೊಳ್ಬೇಕಾದಂತ ಇದಿದೆ, ಯಾರಿಗೂ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆದ್ರಿಂದ ರೈತರು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ಮಹೇಶ್, ತಾಲೂಕು ಅಧ್ಯಕ್ಷರು, ಮರೆಯಲ್ಲ.